ಹರೇ ಶ್ರೀನಿವಾಸ. ಈ ವಿಡಿಯೋ ರೆಕಾರ್ಡಿಂಗ್ ಮಾಡಿ ತುಂಬ ದಿವಸ ಆಯ್ತು ನಾನು ರೆಡಿ ಮಾಡಿಟ್ಟು. ನಿನ್ನೆ ಇವತ್ತು ಬೆಳಗಿನ ತಿಂಡಿ ಮತ್ತು ಮೂರ್ನಾಲ್ಕು ದಿವಸ ಹಿಂದೆ ಮಾಡದಿರುವಂಥ ತಿಂಡಿನ ಹಾಕ್ತಾಯಿದ್ದೀನಿ. ಜೊತೆಗೆ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಸೋಮವಾರದ ಅಂದರೆ ಹೋಳಿ ಹುಣ್ಣಿಮೆ ಅಲಂಕಾರ ನೋಡ್ಕೊಂಡು ಬನ್ನಿ. ಫಸ್ಟಿಗೆ ನೋಡಿ ಕುಲ್ಫಿ ಮಾಡೋಣ ನಾವು. ನೋಡಿ, ಫಸ್ಟು ಎರಡು ಲೋಟೆ ಲೋಟೆಯಷ್ಟು ಹಾಲು ತಗೋಬೇಕು. ಹಾಲು ಕುರಿದು ಅರ್ಧ ಆಗಬೇಕು. ಅಷ್ಟೊತ್ತಿಗೆ ನಾವು ಒಂದು ಕ ವಾ ಕಪ್ಪಷ್ಟು, ಯಾವ ಕಪ್ಪಲ್ಲಿ ಅಳತಿರ್ತೀವೋ ಅದೇ ಒಂದು ಕಪ್ಪಲ್ಲಿ ನಾವು ಹಾಲಿನ ಹುಡಿ ಹಾಕಬೇಕು. ಹಾಲಿನ ಹುಡಿ ಹಾಕಿ ನೀಟಾಗಿ ಮಗ್ಚಿದ್ರೆ ನೀಟಾಗಿ ಅದು ಕರಗುತ್ತೆ. ಆನಂತರ ಈ ಕಡೆಯಿಂದ ನಾವು ದ್ರಾಕ್ಷಿ ದ್ರಾಕ್ಷಿ ಅಲ್ಲ ಸಾರಿ ಗೋಡಂಬಿನ ಮತ್ತು ಬಾದಾಮಿನ ನಾವು ಈಗ ಈ ಥರ ನೋಡಿ ಪುಡಿ ಪುಡಿ ಮಾಡಿಟ್ಕೊಳ್ಳೋಣ. ಅದರಲ್ಲಿ ಸ್ಲೈಸ್ ಥರ ಬರುತ್ತೆ, ಅದು ಬೇಕು ನಮಗೆ. ಆನಂತರ ನೋಡಿ ಹಾಲಿನ ಕೆನೆ ಇರುತ್ತಲ್ಲ, ಒಂದು ದಿವಸದ ಹಾಲಿನ ಕೆನೆನೂ ಅದಕ್ಕೆ ಹಾಕಿದ್ದೀನಿ, ನೀವು ಕಾಣ್ಬೋದು. ಆನಂತರ ನೋಡಿ ಇದನ್ನ ಹಾಕ್ಕೊಳ್ಬೇಕು. ಯಾವುದು ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಪುನಃ ಕುದಿಸ್ಕೊಳ್ಳಿ. ಆನಂತರ ಪನ್ನೀರ್ ಇರುತ್ತಲ್ವ, ಆ ಪನ್ನೀರ್ ಕೂಡ ಸ್ವಲ್ಪ ಸ್ಲ ಅಷ್ಟು ಬೇಡ, ಸ್ವಲ್ಪ ಸಾಕು. ನಾನು ಎರಡೇ ಕಪ್ ಹಾಲು ಮಾಡಿರೋದ್ರಿಂದ ಒಂದು ಮೂರು ನಾ ಐದಾರು ಕುಲ್ಫಿ ಆಗ್ಬೋದು ಅಷ್ಟೇ ಆಗುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಅದೇ ಪನ್ನೀರ್ ಆ ಚೀಸನ್ನು ಅದನ್ನ ತುರಿದು ಹಾಕ್ಕೊಳ್ಳಿ, ಅದು ಬಾಯಿಗೆ ಸಿಕ್ಕಬೇಕಿದ್ರೆ ತುಂಬ ಚೆಂದ ಆಗುತ್ತೆ. ಆನಂತರ ಕೇಸರಿ ದಳಗಳಿದ್ದಾವಲ್ಲ ಸ್ಯಾಫ್ರಾನು, ಅದನ್ನು ಅದನ್ನು ನೀರು ಹಾಲಲ್ಲಿ ನೆನೆಸಿಟ್ಟು ಅದನ್ನ ಹಾಕ್ಕೊಳ್ಳಿ, ಕುದೀಲಿ ಅದು. ನೆಕ್ಸ್ಟ್ ನಿಮಗೆ ರುಚಿಗೆ ಎಷ್ಟು ಸಕ್ಕರೆ ಬೇಕು, ನಾನು ಐದು ಚಮಚ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಗಚಿ ನೀಟಾಗಿ ಕರೆಕ್ಟಾಗಿತ್ತು ಸಿಹಿ, ತುಂಬ ಸಿಹಿ ಕೂಡ ಇಲ್ಲ, ಓವರ್ ಸಿಹಿ ಕೂಡ ಇರಲಿಲ್ಲ, ಓವರ್ ಸಿಹಿ ಕಡಿಮೆ ಕೂಡ ಇರಲಿಲ್ಲ. ನೋಡಿ ಅದನ್ನ ಹಾಕ್ಕೊಳ್ಳಿ ಎಲ್ಲನೂ ಹಾಕ್ಕೊಂಡು ಜಾಸ್ತಿ ಮಗುಚೋದು ಬೇಡ. ನಂತರ ಸ್ವಲ್ಪ ತಂಪಾದ ನಂತರ ಅದು ಕೂಲಾದ ನಂತರ ಅದನ್ನ ಒಂದು ಕುಲ್ಲಾಡ ಅಂದರೆ ಮಡಿಕೆ, ಚಿಕ್ಕ ಮಡಿಕೆ ಬರುತ್ತೆ ನೋಡಿ, ಅಥವಾ ಮಡಿಕೆ ಥರ ಮಣ್ಣಿನ ಲೋಟೆಗಳು ಯಾವುದ್ರಲ್ಲಾದರೂ ಹಾಕಿ ನೀವು ಅದನ್ನ ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿಡಬೇಕು. ಜಾಸ್ತಿ ಕೋಲ್ಡ್ ಆಗೋದು ಬೇಡ, ಐಸ್ ಕ್ರೀಮ್ ಐಸ್ ಕ್ಯಾಂಡಿ ಥರ ಲೈಟಾಗಿ ಕೂಲಾದರೆ ಸಾಕು. ಇದನ್ನ ಬೀಟ್ ಮಾಡುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ, ಚಕಾಚಕ್ ಅಂತ ಹಾಲಿರುವಾಗ ಮಾಡ್ಕೊಂಡು ಬಿಡ್ಬೋದು. ನೋಡಿ ಇದು ಆ ಕೂಲಾಗಿದೆ ಈಗ, ಅದಕ್ಕೆ ನೋಡಿ ಮಡಿಕೆಯಲ್ಲಿ ಹಾಕ್ತಾಯಿದ್ದೀನಿ. ತುಂಬಾ ಯಮ್ಮಿ ಅಂದರೆ ಟೇಸ್ಟಿಯಾಗಿ ಬಂದಿತ್ತು. ಒಂದು ಕಪ್ಪು ತಿಂದರೆ ಸಾಕು, ಹೆವಿ ಅಂತ ಅನಿಸುವಷ್ಟು ಚೆನ್ನಾಗಿ ಬಂದಿತ್ತದು. ಒಂದು ಕಪ್ಪು ತಿನ್ನೋಕ್ಕಾಗಲ್ಲ, ಒಂದು ಕುಲ್ಫಿ ಅಂದರೆ ಎಷ್ಟು ಚಿಕ್ಕದಿರುತ್ತೆ ಅದೇ ಥರ ಬರುತ್ತೆ ಅದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದೊಂಥರ ಬಾಯಿಗೆ ಸಿಗಬೇಕಿದ್ರೆ ನಾವು ಪನ್ನೀರ್ ತುರಿದು ಹಾಕಿರ್ತೀವಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆನಂತರ ಅಲ್ಯೂಮಿನಿಯಂ ಫಾಯಿಲಿಂದ ಈ ಥರ ಮುಚ್ಚಿಟ್ಕೊಂಡು ಎಲ್ಲದಕ್ಕೂ ನೋಡಿ ಈ ಥರ ಅಲ್ಯೂಮಿನಿ ಅಲ್ಯೂಮಿನಿಯಂ ಫಾಯಿಲ್ ಮುಚ್ಚಿಟ್ಟು ಒಂದು ನಾಲ್ಕೈದು ಗಂಟೆ ನೀವು ಫ್ರೀಝರ್ ಇಟ್ಟರೆ ಕೋಲ್ಡ್ ಆದರೆ ಸಾಕದು. ಆನಂತರ ಸರ್ವ್ ಮಾಡ್ಬೋದು.
ಸಪೋಸ್ ಜಾಸ್ತಿ ಕೋಲ್ಡಾಯಿತು ಅಂದರೆ ತೆಗೆದು ಸ್ವಲ್ಪ ಹೊರಗೆ ಇಟ್ಟುಬಿಡಿ, ಆವಾಗ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೋಡ್ಬೋದು, ನಾನು ಸ್ವಲ್ಪ ಗಟ್ಟಿಯಾಗಿತ್ತು, ನಮ್ಮ ಸರ್ವಿಂಗೋಸ್ಕರ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ತುಂಬ Danedar kulfi ಅಂತಲೇ ಹೇಳ್ತಾರೆ. ಆನಂತರ ಮಸಾಲೆ ದೋಸೆ ಮಾಡೋಣ. ನಾನು ಮೊನ್ನೆ ಏಕಾದಶಿಗೆ ದ್ವಾದಶಿಗೆ ಮಾಡಿದ ದೋಸೆ ಹಿಟ್ಟಿತ್ತು. ಫಸ್ಟ್ ನೋಡಿ, ಇದು ಈರುಳ್ಳಿ ಹಾಕದೆ ಮಾಡುವಂಥದ್ದು, ತುಂಬ ನೆನಪಿಟ್ಕೊಳ್ಳಿ. ಸಾಸಿವೆ, ಉದ್ದಿನಬೇಳೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಶುಂಠಿ, ಕಾಯಿಮೆಣಸು ಇದೆಲ್ಲ ಹಾಕ್ಕೊಳ್ಳಿ. ಕಾಯಿಮೆಣಸನ್ನ ನೀಟಾಗಿ ಹೆಚ್ಚಿ ಹಾಕ್ಕೊಳ್ಳಿ. ಒಂದು ಕಡೆಯಿಂದ ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಅದನ್ನ ಪುಡಿ ಮಾಡಿಟ್ಕೊಳ್ಳಿ, ಸ್ಮ್ಯಾಶ್ ಮಾಡಿಟ್ಕೊಳ್ಳಿ. ನೋಡಿ, ಅದನ್ನೂ ಹಾಕ್ಕೊಳ್ಳಿ. ಖಾರ ನಿಮಗೆ ಹೆಚ್ಚು ಕಡಿಮೆ ಬೇಕಾದವ್ರು ಹಾಕ್ಕೋಬೋದು. ಆಲೂಗಡ್ಡೆ ಹಾಕೋಕ್ಕಿಂತ ಮುಂಚೆ ಈರುಳ್ಳಿ ತಿನ್ನೋರಾದರೆ ಈರುಳ್ಳಿನೂ ಹಾಕ್ಕೋಬೋದು. ನೋಡಿ, ತುಂಬ ಜನರಿಗೆ ಬರುತ್ತೆ, ನಾನು ಬರಲ್ಲ ಅಂತ ತೋರಿಸೋದಲ್ಲ, ಯಾರಿಗೆ ಹೊಸಬ್ರಿದ್ದಾರೆ ನೋಡಿ, ಅವ್ರಿಗೆ ಈರುಳ್ಳಿ ಇಷ್ಟ ಇರಲ್ಲ, ಕೆಲವೊಂದು ಸಲ ಇರೋದಿಲ್ಲ ಮನೆಯಲ್ಲಿ. ಆ ಥರ ಕಂಡೀಷನಲ್ಲಿ ನೋಡಿ ಈ ಥರ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳಿ, ಇಡೀ ಇಡೀ ಇರುವಂಥದ್ದು ಬೇಡ. ಆಮೇಲೆ ನಾವು ಸ್ಪ್ರೆಡ್ ಮಾಡಲಿಕ್ಕೆ ತುಂಬ ಚೆಂದಾಗುತ್ತೆ. ಇಲ್ಲಿ ನೋಡಿ, ಉಪ್ಪು ಮತ್ತು ಬೇಕಾದರೆ ಲಿಂಬೆಹಣ್ಣು ಹಾಕ್ಕೊಳ್ಳಿ. ನಾನು ಲಿಂಬೆಹಣ್ಣು ಬದಲಿಗೆ ಏನು ಮಾಡಿದೆ ಗೊತ್ತಾ, ನಾನು ಮೊನ್ನೆ ಹಿಂಡಿ ಮಾವಿನಕಾಯಿ ಮಾಡಿದ್ನಲ್ಲ, ಅದನ್ನೇ ಸ್ವಲ್ಪ ಇದು ಬಳಸ್ಕೊಂಡೆ. ಹುಳಿ ಸಿಹಿ ಹುಳಿ ಸಿಹಿಯಾಗಿ ತುಂಬಾ ಚೆನ್ನಾಗಿ ಬಂತದು. ಚಟ್ನಿ ಸಪ್ರೇಟಾಗಿ ನಾನು ಮಾಡಲಿಕ್ಕೆ ಹೋಗಿರಲಿಲ್ಲ. ನೋಡಿ, ಈಗ ಮಸಾಲೆ ದೋಸೆ ಮಾಡೋಣ. ನಮಗೆ ಇದಕ್ಕೆಲ್ಲ ಎಕ್ಸ್ಟ್ರಾ ಚಟ್ನಿ ಬೇಕು ಅಂತ ಹೇಳಿಲ್ಲ, ಇಷ್ಟೆಲ್ಲ ಖಾರ ಹಾಕಿದ ನಂತರ ಎಕ್ಸ್ಟ್ರಾ ಚಟ್ನಿ ಬೇಕು ಅಂತ ಆಗಲ್ಲ ಅದಕ್ಕೆ. ನೋಡಿ, ಅದಕ್ಕೆ ಎಣ್ಣೆ ಮತ್ತು ಬೆಲ್ ಬೆಣ್ಣೆ ಈಕ್ವಲ್ ಪ್ರಮಾಣದಲ್ಲಿ ಕೂಡ ಅದನ್ನ ಸ್ವಲ್ಪ ಕರಗಿಸ್ತಾ ಇದ್ದೆ ನಾನು ದೋಸೆ ಕಾವಲಿ ಮೇಲೆ ಇಟ್ಟು. ನೋಡಿ, ದೋಸೆನ ಬಿಡಿಸ್ಕೊಳ್ಳಿ. ಆನಂತರ ಅದಕ್ಕೆ ಆ ಚಟ್ನಿ ಇದೆಯಲ್ಲ, ಯಾವುದು ಹಿಂಡಿ ಚಟ್ನಿ, ಕಾಯಿ ಮಾವಿನಕಾಯಿದು ಚಟ್ನಿ, ಅದನ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಆ ಮಿಕ್ಸರ್ ಇದೆಯಲ್ಲ, ಬೆಣ್ಣೆ ಮತ್ತು ಎಣ್ಣೆ ಮಿಕ್ಸರು. ಆನಂತರ ನೋಡಿ, ಇದನ್ನ ಈ ಪಲ್ಯನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈರುಳ್ಳಿ ಹಾಕಲೇಬೇಕು ಅಂತ ಹೇಳಿ ಇಲ್ಲವೇ ಇಲ್ಲ. ಸಾತ್ವಿಕವಾದ ಆಹಾರ ಮಸಾಲೆ ದೋಸೆ ನಾವು ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೋತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಹೌದಾ, ನಾನು five in one dosa batter ಮಾಡ್ತೀನಿ ತಾನೆ, ಅದರಲ್ಲಿ ಇಡ್ಲಿ, ದೋಸೆ, ಮಸಾಲೆ ದೋಸೆ, ಪಡ್ಡು, ಇನ್ನು ಗು ಬಾಣಲೆಯಲ್ಲಿ ಹಾಕ್ತೀವಲ್ಲ, ಬಾಣಲಡ್ಡಿ ಅಂತೀವಿ ನಾವು, ದೊಡ್ಡ ಅಂತೀವಿ, ಅದನ್ನೂ ಮಾಡ್ಕೋತೀವಿ ನಾವು ಇದರಲ್ಲಿ. ಇದು ಭಾರತ್ ರೈಸ್ ಅಂತ ನಾವು ತಗೊಬಂದಿದ್ದಲ್ಲ, ಆ ರೈಸಿಂದ ಮಾಡಿರುವಂಥದ್ದು. ಮೂರು ನಾಲ್ಕು ಸಲ ಅದಕ್ಕೆ ಉಪ್ಪು ಹಾಕಿ ತೊಳ್ಕೊಳ್ಳಿ, ಆವಾಗ ಅದರ ಸ್ಮೆಲ್ಲೆಲ್ಲ ಹೋಗುತ್ತೆ, ಅಡ್ಡ ಸ್ಮೆಲ್ಲು. ದೋಸೆ ತುಂಬ ಚೆಂದಾಗುತ್ತೆ ನೋಡಿ. ಅದೇ ಥರ ಇನ್ನೊಂದು ದೋಸೆ ಬಿಡಿಸಿ ಚಟ್ನಿ ಹಾಕಿಬಿಟ್ಟು ನೋಡಿ, ಈ ಥರ ಅದನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಖಾರ ನಿಮಗೆ ಬೇಕಾದಷ್ಟು ಅನುಕೂಲಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆನಂತರ ಪಲ್ಯ ಹಾಕ್ಕೊಂಡು ಅದನ್ನೂ ಸ್ಪ್ರೆಡ್ ಮಾಡಿ ಮಸಾಲೆ ದೋಸೆ ಮಾಡಿ ಫ್ರೆಂಡ್ಸ್. ಹೇಗಾಯಿತು ಹೇಳಿ ಇದು ಮಸಾಲೆ ದೋಸೆ?
ತುಂಬಾ ನೀಟಾಗಿ ಬಂದಿತ್ತು. ನನಗೆ ಮತ್ತೂ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದನ್ನ ನಾನು ತೋರಿಸ್ತೀನಿ ಏನು ಮಾಡ್ತಾಯಿದ್ದೀನಿ ಅಂತ ಇದೇ ವಿಡಿಯೋದಲ್ಲಿ. ಇದನ್ನ ಮುಚ್ಚಿನೂ ಬೇಯಿಸಬೇಕು ಅಂತ ಹೇಳಿಲ್ಲ, ನಿಮಗೆ ಕ್ರಿಸ್ಪಿ ಬೇಕಂದರೆ ಹಾಗೆಯೇ ಓಪನ್ ಮಾಡಿಟ್ಟು ಬೇಯಿಸ್ಬೋದು. ಎಷ್ಟು ಕುರುಮ್ ಕುರುಮಾಗಿ ಬಂದಿದೆ ಅಂದರೆ ನೋಡ್ಬೋದು ನೀವು. ಚಟ್ನಿ ಮತ್ತು ಕೋಸಂಬರಿ ಜೊತೆ ನಾನು ಸರ್ವ್ ಮಾಡಿದ್ದೆ ಬೆಳಗ್ಗೆ. ಈ ಬೇಸಿಗೆಗೆ ಸ್ವಲ್ಪ ಕೋಸಂಬರಿ, ಹಸಿ ತರಕಾರಿಗಳೆಲ್ಲ ತಿನ್ನಬೇಕು ಅನಿಸುತ್ತೆ ನೋಡಿ. ಆನಂತರ ಅದೇ ಹಿಟ್ಟಲ್ಲಿ ನಾನು ಪಡ್ಡು ಮಾಡ್ತಾಯಿದ್ದೀನಿ. ಮಸಾಲೆ ಪಡ್ಡು ಹೇಗಿದೆ ನೋಡಿ. ಬೆಳಗ್ಗೆ ಝಟ್ಪಟ್ ಅಂತ ಆಗುವಂಥ ತಿಂಡಿಗಳಿದೆಲ್ಲ ಒಂದು ಸ್ಟವ್ ಮೇಲೆ ಗುಳಿಯಪ್ಪದ ಕಲ್ಲಿಟ್ಟು ನಾವು ಅಡುಗೆನ ಮಾಡಿ ಮುಗಿಸ್ಕೊಂಡ್ಬಿಡ್ಬೋದು ನೋಡಿ. ಆ ಉಳಿದ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ನೋಡಿ ಕ್ಯಾರೆಟ್, ಶುಂಠಿ, ತೆಂಗಿನಕಾಯಿ ತುರಿ, ಉಪ್ಪು, ಜೀರಿಗೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಜಿ ಆಮೇಲೆ ಇಂಗು ಇಷ್ಟು ಹಾಕ್ಕೊಂಬಿಡಿ. ನೀವು ತಿನ್ನೋರಾದರೆ ಇಲ್ಲಿ ಈರುಳ್ಳಿ ಕೂಡ ಹಾಕೋಬೋದು. ತುಂಬಾ ನ್ಯೂಟ್ರಿಷಿಯಸ್ ಆಗಿ ಮಧ್ಯಾಹ್ನ ಡಬ್ಬಕ್ಕೆಲ್ಲ ಕ್ಯಾರಿ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ ಇದು. ಸ್ವಲ್ಪ ನೀರು ಕಡಿಮೆ ಆಗುತ್ತೆ, ಆವಾಗ ಸ್ವಲ್ಪ ನನಗೆ ಹಿಟ್ಟು ಕಡಿಮೆ ಅಂತ ಅನ್ನಿಸ್ತು. ಪಾತ್ರೆ ತೊಳೆದು ನೀರು ಹಾಕ್ಕೊಂಡೆ. ಆನಂತರ ಸ್ವಲ್ಪ ಅದಕ್ಕೆ ನಾನು ಮೀಡಿಯಮ್ ರವೆನ ಹಾಕ್ಕೊಂಡೆ, ಒಂದು ಅರ್ಧ ಕಪ್ಪಷ್ಟು. ಯಾಕೋ ಕಡಿಮೆ ಆಗುತ್ತೆ ನಮಗೆ ನಾಲ್ಕು ಜನಕ್ಕೆ ಅಂತ ಅನ್ನಿಸ್ತು ನೋಡಿ. ಇದು ರೆಡಿ ಆಗಿಬಿಡ್ತು ನೋಡಿ. ಆನಂತರ ಪಡ್ಡು ಕಲ್ಲು ನನ್ನ ಹತ್ರ ನೋಡ್ತಾ ಇದ್ದೀರಲ್ಲ, ಇದು ನನ್ನ ಹತ್ರ ಸಾಧಾರಣ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು. ಇಲ್ಲಿ ಕಲ್ಲಲ್ಲಿ ಸಿಗುತ್ತೆ, ಅದನ್ನ ನಾನು ತಗೊಂಡ್ಬಂದಿದ್ದು. ನಾನು ಹಾಸನದಲ್ಲಿದ್ದಾಗಲೇ ಇಲ್ಲಿಂದ ತಗೊಂಡು ಹೋಗಿದ್ದೆ. ಸಾಧಾರಣ ಒಂದು ಹದಿನಾ ಹದಿನೈದಲ್ಲ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ ನನ್ನ ಹತ್ತಿರ ಇದೆ ಇದು. ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಆಫ್ ಮಾಡಿದಂದ್ರೂ ನಾವು ಒಂದು ಸಲ ಹುಯ್ದು ಅದನ್ನ ಬೇಯಿಸ್ಕೋಬೋದು. ಆನಂತರ ಪಡ್ಡು ಎಬ್ಸೋಕ್ಕೊಂದು ಚಿಕ್ಕದು ನೋಡಿ, ಆ ಥರ ಒಂದು ಸ್ಟೀಲಿದ್ದು ಒಂದು ಮಿನಿಯೇಚರ್ ಅಂತ ಹೇಳ್ಬೋದು, ಚಮಚೆದ್ದು ಆ ಥರ ತಗೊಂಬಂದಿದ್ದೀನಿ. ತುಂಬ ಚೆಂದಾಗುತ್ತೆ ಅದು. ಸುತ್ತ ಬಿಡಿಸ್ಕೊಳ್ಳೋಕೆ ಅದು ಶಾರ್ಪು ಇದೆ, ಆದ ಕಾರಣ ತುಂಬ ನೀಟಾಗಿ ಬರುತ್ತೆ. ಸೋದೆ ವೀಡಿಯೋಗಳೆಲ್ಲ ಹೇಗಾಯಿತು ಅಂತ ಹೇಳಿ ಇವತ್ತು ಮತ್ತು ನಾಳೆ ನಾನು ಸೋದೆ ವೀಡಿಯೋ ಹಾಕ್ತೀನಿ. ಇದನ್ನ ನಾಡಿದ್ದು ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಳಗಿನ ತಿಂಡಿ ರೆಸಿಪಿಗಳೆಲ್ಲ ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ತಿಂಡಿ ಮತ್ತು ಕುಲ್ಫಿದ್ದು. ಇಷ್ಟ ಆದರೆ ಲೈಕ್ ಬಟನ್ ಹೊಡೆಯೋದನ್ನು ಮರಿಬೇಡಿ ನೋಡಿ. ಹಾಗೇ ಬಿಡ್ತದು ಎಲ್ಲ ತೆಗೆದು ತೆಗೆದು ಆನಂತರ ನಾವು ಕೊತ್ತಂಬರಿ ಸೊಪ್ಪು ಚಟ್ನಿಯಲ್ಲಿ, ಅದೇ ಮಸಾಲೆ ಹಾಕಿದ್ವಲ್ಲ, ಕೊತ್ತಂಬರಿ ಸೊಪ್ಪು ಚಟ್ನಿಯಲ್ಲಿ ತಿಂದ್ವಿ ಆ್ಯಕ್ಚುಲಿ. ನೋಡಿ ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ ನೀವು ನೋಡ್ಬೋದು. ರವೆ ರವೆ ಥರ ಇರುತ್ತೆ. Thank you, thank you for watching.